Hi, ಎಲ್ಲರಿಗೆ ಸಿಂಪಲ್ ಟ್ರಿಕ್ಸ್ Sk ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸರಿ ಬನ್ನಿ, ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಲಿಂತ ಸಾಕಷ್ಟು ಏನಾಯ್ತಪ್ಪ ಅಂದ್ರೆ ಕ್ಲಾಸಸ್ ಇವತ್ತು ಬಹಳ ಡಿಲೇ ಆಯ್ತು. ಹಾಗಾದ್ರೆ ಇವತ್ತ ಆಗಲೇ ಒಂದಿಷ್ಟು ಕ್ವಶನ್ಸ್ಗಳನ್ನ ಏನ್ ಮಾಡ್ತಾ ಇದ್ದೀನಪ್ಪ ಅಂದ್ರ ನಾನು ಏನ್ ಮಾಡಿದ್ದೀನಪ್ಪ ಅಂದ್ರ ಅಪ್ಲೋಡ್ ಮಾಡಿದ್ದೀನಿ. ಏನಾಗಿದೆ ನೋಡ್ರಿ, ಫುಲ್ ವಿಡಿಯೋನು ಫುಲ್ ಕಾಣಿಸ್ತಾ ಇರಲ್ಲ, ಸ್ವಲ್ಪ ಫುಲ್ ಸ್ಕ್ರೀನಿಗೆ ಹೋಗಿ ಬರ್ತೀನಿ ತಡ್ರಿ. ಇದು ಏನೇನೋ ಆಗ್ಯದ್ರಿ ಸ್ವಲ್ಪ. ಸ್ವಲ್ಪ ಇದೇನೋ ಸಾಫ್ಟ್ವೇರ್ ಏನೋ ಪ್ರಾಬ್ಲಮ್ಸ್ ಆಗ್ಬಿಟ್ಟದ, ಅದಕ್ಕೋಸ್ಕರ ಇಲ್ಲಿ ತನಕ ಕ್ವಶನ್ಸ್ಗಳನ್ನ ಏನ್ ಮಾಡಿದ್ನಪ್ಪ ಅಂದ್ರ ಡಿಸ್ಕಸ್ ನ ಮಾಡಿದೆ. ಸರ ಇಲ್ಲಿ ನಿಂತ ಒಂದಿಷ್ಟು ಕ್ವಶನ್ಸ್ ಗಳನ್ನ ಏನ್ ಮಾಡ್ತೀನಪ್ಪ ಅಂದ್ರೆ ಹೇಳ್ಕೊತ ಹೋಗ್ತಿರ್ತಾರೆ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊತ ಬರ್ರಿ. ಒಂದಿಷ್ಟು ಕ್ವಶನ್ಸ್ ಗಳನ್ನ ಏನ್ ಮಾಡ್ತೀನಪ್ಪ ಅಂದ್ರೆ ಹೇಳ್ಕೊತ ಹೋಗ್ತೀನಿ. ಓಕೆ, ಹಾಗಾದ್ರೆ ಪ್ರಶ್ನೆ ಯಾವ ತರ ಇದೆಯಪ್ಪ ಅಂತೇಳಿ ನಾವು ನೋಡ್ಕೊತ ಬಂದಾಗ, ಆರ್ಯ ಸಮಾಜದ ಸುದ್ದಿ ಚಳವಳಿ ಅಂದ್ರೆ ಆರ್ಯ ಸಮಾಜದ ಸುದ್ದಿ ಚಳವಳಿಯ ಪ್ರಮುಖ ಉದ್ದೇಶ ಏನಾಗಿತ್ತು ಅಂತ ಹೇಳಿ ಕ್ವಶನ್ಸ್ ಕೊಟ್ಟಿದ್ದಾನೆ. ಇಲ್ಲಿ ಆರ್ಯ ಸಮಾಜದ ಸ್ಥಾಪಕರು ಯಾರಪ್ಪ ಅಂದ್ರೆ ಸ್ವಾಮಿ ದಯಾನಂದ ಸರಸ್ವತಿ ಅಂತ ಕರಿತೀವಿ. ಯಾರಿ? ಸ್ವಾಮಿ ದಯಾನಂದ ಸರಸ್ವತಿ ಅವರು ಆ ಈ ಆರ್ಯ ಸಮಾಜದ ಸ್ಥಾಪಕರು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಆ ಚಳುವಳಿಯ ಪ್ರಮುಖ ಉದ್ದೇಶ ಏನಾಗಿತ್ತಪ್ಪ ಅಂದ್ರ ಹಿಂದೂ ಧರ್ಮದಿಂದ ಮತಾಂತರಗೊಂಡವರನ್ನ ಏನ್ ಮಾಡೋದಪ್ಪ ಅಂದ್ರ ಮತ್ತೆ ಹಿಂದೂ ಧರ್ಮಕ್ಕೆ ಸೇರಿಸಿಕೊಳ್ಳುವುದು ಈ ಚಳುವಳಿಯ ಉದ್ದೇಶ ಆಗಿತ್ತು. ಹಾಗಾದ್ರೆ ಆರ್ಯ ಸಮಾಜದ ಪ್ರಮುಖ ಒಂದು ಸ್ಲೋಗನ್ ಏನ್ ಕಂಡು ಬರ್ತದಪ್ಪ ಅಂತ ಕ್ವಶನ್ಸ್ ನ ಕೇಳ್ತಾ ನಿಮ್ಗ ಆ ವೇದಗಳಿಗೆ ಹಿಂತಿರುಗಿ. ನೋಡ್ರಿ, ವೇದಗಳಿಗೆ ಹಿಂತಿರುಗಿ ಅಂತ ಹೇಳಿ ಕರೆ ಕೊಟ್ಟವರು ಯಾರು ಅಂತ ಕ್ವಶನ್ಸ್ ನ ಕೇಳ್ತಾ ಕೇಳ್ಬೋದು ನಾಳೆ. ಹಿಂತಿರುಗಿ, ಹ್ಮ್ ಸ್ವಲ್ಪ ಎಲೆಕ್ಷನ್ಸ್ಗಳು ಇದು ಆಗ್ತಾವು. ಹಿಂತಿರುಗಿ ಅಂತೇಳಿ ವೇದಗಳಿಗೆ ಹಿಂತಿರುಗಿ ಎಂದು ಕರೆ ಕೊಟ್ಟವರು ಯಾರಪ್ಪ ಅಂದ್ರೆ ಸ್ವಾಮಿ ದಯಾನಂದ ಸರಸ್ವತಿ ಅಂತೇಳಿ ನಾವು ಕರಿತೀವಿ. ಇನ್ನ ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂತ ನೋಡ್ಕೊತ ಬಂದಾಗ, ಸರ್ ಕೆಳಗಿನ ವಾಕ್ಯಗಳನ್ನ ಗಮನಿಸ್ರಿ ಅಂತ ಕ್ವಶನ್ಸ್ ಇದೆ. ಸರ್ ಕೆಳಗಿನ ವಾಕ್ಯಗಳನ್ನ ಗಮನಿಸಿ ಅಂತ ನೋಡ್ಕೊತ ಬಂದಾಗ ಇಲ್ಲಿ ಆಪ್ಷನ್ಸ್ ಗಳನ್ನ ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಆಪ್ಷನ್ಸ್ ಗಳನ್ನ ಸರಿಯಾಗಿ ಅಬ್ಸರ್ವ್ ಮಾಡ್ಕೊತ ಬರ್ರಿ. ಏನಿದಪ್ಪ ಅಂದ್ರ ಗುಲಾಮಗಿರಿಯ ವಿರೋಧ, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ಅಂಬೇಡ್ಕರ್ ಅವರ ಮೇಲೆ ಪ್ರಭಾವ ಬೀರಿದವರು, ಅಸ್ಪೃಶ್ಯತೆ ನಿವಾರಣಾ ಹೋರಾಟ, ಈ ಮೇಲಿನ ಅಂಶಗಳಿಗೆ ಸಂಬಂಧಿಸಿದವರನ್ನ ಗುರುತಿಸ್ರಿ ಅಂತ ಕ್ವಶನ್ಸ್ ಇದೆ. ಈ ಗುಲಾಮಗಿರಿ ಅಂತ ಬರ್ತಪ್ಪ ಅಂದ್ರೆ ಗುಲಾಮಗಿರಿ ಅನ್ನೋದು ಇದೊಂದು ಪ್ರಸಿದ್ಧವಾದಂತ ಪತ್ರಿಕೆ. ಇದು ಯಾರ ಪತ್ರಿಕೆ ಆಗಿತ್ತಪ್ಪ ಅಂದ್ರ ಆ ಜ್ಯೋತಿಬಾ ಫುಲೆ, ಸತ್ಯಶೋಧಕ ಸಮಾಜ ಸ್ಥಾಪಕರು ಅಂತ ಕರಿತೇವೆ ನಾವು, ಹೌದಾ? ಸತ್ಯಶೋಧಕ ಸಮಾಜ ಸ್ಥಾಪಕರು ಯಾರು ಅಂತ ಕ್ವಶನ್ಸ್ ಹಾಕಿದಾಗ ಜ್ಯೋತಿಬಾ ಫುಲೆ. ಈ ಜ್ಯೋತಿಬಾ ಫುಲೆ ಅವರು ಸಾಕಷ್ಟು ಎಲ್ಲರ ಮೇಲೆ ಏನ್ ಮಾಡ್ತಾರಪ್ಪ ಅಂದ್ರೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ತಮ್ಮ ಆ ಧರ್ಮಪತ್ನಿ ಯಾರಪ್ಪ ಅಂದ್ರೆ ಸಾವಿತ್ರಿಬಾಯಿ ಫುಲೆ ಅಂತ ಕರಿತೀವಿ. ಈ ಸಾವಿತ್ರಿಬಾಯಿ ಫುಲೆ ಜೊತೆ ಸೇರಿ ಆ ಇಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣಗಳನ್ನ ನೀಡ್ತಾರೆ. ಗುಲಾಮಗಿರಿಯನ್ನ ವಿರೋಧ ಮಾಡ್ತಾರೆ. ಅಂಬೇಡ್ಕರ್ ಅವ್ರ ಮೇಲೆ ಕೂಡ ಇವ್ರೇನ್ ಮಾಡ್ತಾರಪ್ಪ ಅಂದ್ರೆ ಪ್ರಭಾವ ಬೀರ್ತಾರೆ. ಅಸ್ಪೃಶ್ಯತೆ ನಿವಾರಣೆ ನೋಡ್ರಿ, ಆರ್ಟಿಕಲ್ ಎಷ್ಟನೇ ವಿಧಿಯಪ್ಪ ಅಂದ್ರೆ ಆರ್ಟಿಕಲ್ ಹದಿನೇಳನೇ ವಿಧಿ ಏನ್ ಮಾಡ್ತದಪ್ಪ ಅಂದ್ರ ಅಸ್ಪೃಶ್ಯತೆ ಬಗ್ಗೆ ಏನ್ ಮಾಡ್ತದಪ್ಪ ಅಂದ್ರ ತಿಳಿಸ್ಕೊಡ್ತದೆ. ಇದು ಸಾಕಷ್ಟು ಬಾರಿ ಎಕ್ಸಾಮ್ಸ್ ಅಲ್ಲಿ ಕ್ವಶನ್ಸ್ ನ ಕೇಳ್ತಿರ್ತಾನೆ, ನೆನ್ಪಿಟ್ಕೊಳ್ರಿ. ಪ್ರಶ್ನೆಗಳು ಏನಾಗ್ತಿರ್ತಪ್ಪ ಅಂದ್ರ ರಿಪೀಟ್ ಆಗ್ತಿರ್ತವೆ. ನಾನು ಸಾಯಂಕಾಲ ಆರೂವರೆಗೆ ಕ್ಲಾಸಸ್ ಮಾಡ್ಬೇಕಾಗಿತ್ತು, ಬಟ್ ಏನಾಗ್ಬಿಡ್ತಪ್ಪ ಅಂದ್ರೆ ಇದು ಸಾಫ್ಟ್ವೇರ್ ನೋಡ್ರಿ ಏನೋ ಆಗ್ಬಿಟ್ಟಿತ್ತು ಪ್ರಾಬ್ಲಮ್, ನಮ್ಗ ಏನು ಗೊತ್ತಾಗ್ಲಿಲ್ಲ. ಅದು ಸ್ವಲ್ಪ ಈ ತರ ಅದು ನೋಡ್ರಿ ಫುಲ್ ಸ್ಕ್ರೀನ್ ಆಗತ್ತಿಲ್ಲ, ಅದು ಏನೋ ಒಂದು ಪ್ರಾಬ್ಲಮ್ ಆಗ್ಯದ. ಸುಮ್ ಕ್ಲಾಸಸ್ ನಾ ಏನ್ ಮಾಡ್ತಾ ಇದ್ನಪ್ಪ ಅಂದ್ರೆ ಹೇಳ್ತಾ ಇರ್ತೀನಿ, ಎಷ್ಟು ಆ ಕೇಳಿಸ್ತೈತೆ ಅಷ್ಟು ನೋಡ್ಕೋತಾ ಬರ್ರಿ. ಈ ಭೂಮಿ ಎಲ್ಲರ ಅಗತ್ಯ ಅಗತ್ಯಗಳನ್ನ ಪೂರೈಸಬಲ್ಲದೆ ಹೊರತು ಅವರ ದುರಾಸೆಯನ್ನಲ್ಲ. ಈ ಹೇಳಿಕೆ ನೀಡಿದವರು ಯಾರು ಅಂತ ಪ್ರಶ್ನೆ ಕೇಳ್ತಿರ್ತಾನೆ. ಆ ಈ ಪರಿಸರ ಕುರಿತು ಇದನ್ನ ಮಾತನ್ನು ಹೇಳಿದವರು ಯಾರಪ್ಪ ಅಂದ್ರೆ ಮಹಾತ್ಮ ಗಾಂಧೀಜಿಯವರು. ಪರಿಸರ ನಿನ್ನ ಆಸೆಗಳನ್ನು ಈಡೇರಿಸೋದು ಹೊರತು ನಿನ್ನ ದುರಾಸೆಗಳನ್ನಲ್ಲ. ಅದನ್ನೇ ಏನ್ ಮಾಡ್ತಾರಪ್ಪ ಅಂದ್ರ ಈ ಭೂಮಿ ಎಲ್ಲರ ಅಗತ್ಯಗಳನ್ನ ಪೂರೈಸಬಲ್ಲದೆ ಹೊರತು ಅವರ ದುರಾಸೆಯನ್ನಲ್ಲ. ಇದನ್ನ ಹೇಳದವ್ರು ಯಾರಪ್ಪ ಅಂದ್ರೆ ಆ ಮಹಾತ್ಮ ಗಾಂಧೀಜಿ ಅಂತೇಳಿ ನಾವು ನೆನಪಿಟ್ಕೋಬೇಕಾಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂದ್ರೆ ಬ್ರಿಟಿಷ್ ಸಾಮ್ರಾಜ್ಯವನ್ನ ಬಲಪಡಿಸಲು ಡಾಲ್ ಹೌಸಿ ಕೈಗೊಂಡ ಅಪ್ರತಿಮ ಕ್ರಮ ಯಾವುದು ಅಂತ ಪ್ರಶ್ನೆ ಕೊಟ್ಟಿದ್ದಾರೆ.
ನೋಡ್ರಿ, ಡಾಲ್ ಹೌಸಿ ಡಾಲ್ ಹೌಸಿ ಬಗ್ಗೆ ಆಗಲೇ ಸಾಕಷ್ಟು ನಾನು ಮಾತಾಡಿದ್ದೀನಿ. ಡಾಲ್ ಹೌಸಿ ಅಂತ ಕ್ಷಣನೇ ನಮ್ಗ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗೆ ಏನಾಗ್ತದಪ್ಪ ಅಂದ್ರ ಈತ ಜಾರಿಗೆ ತಗೊಂಬಂದ ಅನ್ನೋದು ಗೊತ್ತಾಗ್ತದೆ. ಇಂಥ ಡಾಲ್ ಹೌಸಿ ಏನ್ ಮಾಡ್ತಾನಪ್ಪ ಅಂದ್ರ ಆ ಭಾರತ ದೇಶದಲ್ಲಿ ಒಂದಿಷ್ಟು ಸುಧಾರಣೆಗಳನ್ನು ತಗೊಂಡ್ಬರ್ತಾನೆ. ಅದೇ ಏನಪ್ಪಾ ಅಂದ್ರ ಒಂದು ರೈಲ್ವೆ, ಇನ್ನೊಂದು ಟೆಲಿಗ್ರಾಫ್ ಸ್ಥಾಪನೆಗಳನ್ನು ಮಾಡ್ತಾನೆ. ಹದಿನೆಂಟುನೂರ ಐವತ್ತ್ ಮೂರರಲ್ಲಿ ಆ ಏನ್ ಮಾಡ್ತಾನಪ್ಪ ಅಂದ್ರೆ ಟೆಲಿಗ್ರಾಮ್ನ ಏನ್ ಮಾಡ್ತಾನಪ್ಪ ಅಂದ್ರ ಆ ಸಾರಿ ರೈಲ್ವೆನ ಮುಂಬೈ ಟು ಠಾಣೆ ಅಂತ ಹೇಳಿ ಕರಿತೀವಿ. ಈ ಮುಂಬೈ ಟು ಠಾಣೆ ನಡುವೆ ಏನ್ ಮಾಡ್ತಾನಪ್ಪ ಅಂದ್ರೆ ಈ ರೈಲುಗಳನ್ನು ಓಡಿಸಿದಂತ ಕೀರ್ತಿ ಯಾರಿಗೆ ಸಲ್ತದಪ್ಪ ಅಂದ್ರ ಲಾರ್ಡ್ ಡಾಲ್ ಹೌಸಿ ಅವ್ರಿಗೆ ಸಲ್ತದೆ. ನಮಸ್ತೆ. ಹ್ಮ್ ಹ್ಮ್ ಆಡಿಯೋದು ಎಲ್ಲ ಕ್ಲಿಯರ್ ಆಗಿ ಕಾಣಿಸುತ್ತಾ? ಕ್ವಶನ್ಸ್ ಗಳು ಕ್ಲಿಯರ್ ಆಗಿ ಕಾಣಿಸ್ತಾವ ನಿಮ್ಮ ಮೊಬೈಲ್ದಾಗ? ಬಟ್ ಇವತ್ತು ಏನೋ ಒಂದು ಪ್ರಾಬ್ಲಮ್ ಆಗ್ಬಿಟ್ಟೈತ್ರಿ, ಅದು ಒಟ್ಟ ಗೊತ್ತಾಗವಲ್ಗೆ ಅದು. ಹೀಗಾಗಿ ಕ್ಲಾಸ್ ಬಹಳ ಲೇಟ್ ಆಯ್ತು. ಹಾ ಹದಿನೆಂಟುನೂರ ನಲವತ್ತೆಂಟು ವಿವೇಕಾನಂದ ಅವರು ರೈಟ್ ಆನ್ಸರ್. ಹಾ ಹದಿನೆಂಟುನೂರ ನಲವತ್ತೆಂಟರಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನ ಜಾರಿಗೆ ತಂದಂತ ವ್ಯಕ್ತಿನೂ ಕೂಡ ಈ ಲಾರ್ಡ್ ಡಾಲ್ ಹೌಸಿ ಅಂತೇಳಿ ನಾವು ಕರಿತೀವಿ. ಸಾಕಷ್ಟು ಬಾರಿ ನೋಡ್ರಿ, ಲಾರ್ಡ್ ಡಾಲ್ ಹೌಸಿ ಜಾರಿಗೆ ತಂದಂತ ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನ ಒಳಪಟ್ಟಿದಂತ ಮೊಟ್ಟ ಮೊದಲ ಮನೆತನ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಮಹಾರಾಷ್ಟ್ರದ ಸತಾರ್ ಮನೆತನ ಅಂತೇಳಿ. ಹ್ಮ್ ಸತಾರ್ ಮನೆತನ ಅಲ್ಲಿ ಉದಯಪುರ, ಹ್ಮ್ ನಾಗ್ಪುರ, ಈ ತರ ಸಾಕಷ್ಟು ಮನೆತನಗಳೇನಾಗ್ತವಪ್ಪ ಅಂದ್ರ ಈ ದತ್ತು ಮಕ್ಕಳ ಹಕ್ಕಿಲ್ಲ ನೀತಿಗೆ ಒಳಪಟ್ಟು ಹೋಗ್ತವೆ. ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ ಇಲ್ಲಿ ಒಂದಿಷ್ಟು ಘಟನೆಗಳು ಕೊಟ್ಟಿದ್ದೀನಿ. ಅವನ್ನ ಆಲ್ರೆಡಿ ಏನ್ ಮಾಡಿದೀನಪ್ಪ ಅಂದ್ರ ಇಲ್ಲಿ ಹಾಕಿದ್ದೇನೆ. ಸರ್, ಕೆಳಗಿನವುಗಳನ್ನ ಕಾಲಾನುಕ್ರಮದಲ್ಲಿ ಜೋಡಿಸ್ರಿ ಅಂತ ಕೊಟ್ಟಿದ್ರು. ಇಲ್ಲಿ ಚೌರಿ ಚೌರ ಘಟನೆ, ಚೌರಿ ಚೌರ ಘಟನೆ ನಿಮ್ಗೆ ಇತಿಹಾಸದಾಗ ಇದೊಂದು ಬಹಳ ಪ್ರಸಿದ್ಧವಾದಂತ ಘಟನೆ ನಡೀತದೆ. ಹ್ಮ್ ಪೊಲೀಸರ ಸಜೀವ ದಹನಗಳೇನಾಗ್ತಪ್ಪ ಅಂದ್ರೆ ಪೊಲೀಸ್ ಠಾಣೆನೇ ಏನ್ ಮಾಡ್ತಾರಪ್ಪ ಅಂದ್ರೆ ಸುಟ್ಟಾಕ್ತಾರೆ. ಅದನ್ನ ಚೌರಿ ಚೌರ ಘಟನೆ ಅಂತ ಹೇಳಿ ಕರಿತೀವಿ. ಇನ್ನು ಖಿಲಾಫತ್ ಚಳವಳಿ, ಅಲಿ ಸಹೋದರರು ಏನ್ ಮಾಡ್ತಾರಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಇದನ್ನ ಏನೋ ಸ್ಥಾಪನೆ ಮಾಡ್ತಾರೆ. ಇನ್ನು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಹಾ ಏಪ್ರಿಲ್ ಹದಿಮೂರರಂದು ಅಂತ ಹೇಳಿ ಕರೀತಾರೆ ಇದನ್ನ. ಹ್ಮ್ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೀತದೆ. ಇನ್ನು ಸ್ವರಾಜ್ಯ ಪಕ್ಷ ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತ್ ಮೂರು ಜೂನ್ ಒಂದು. ಹಾಗಾದ್ರೆ ಇದ್ರ ಒಳಗಡೆ ಸರಿಯಾಗಿ ಕಾಲಾನುಕ್ರಮದಲ್ಲಿ ಜೋಡಿಸ್ರಿ ಅಂತ ಬಂದಾಗ ಫಸ್ಟ್ ಏನಪ್ಪಾ ಅಂದ್ರ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಬರ್ತೈತಲ್ಲ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ಅದಾದ ನಂತರ ಖಿಲಾಫತ್ ಚಳವಳಿ ಹತ್ತೊಂಬತ್ತು ನೂರ ಇಪ್ಪತ್ತು, ಅದಾದ ನಂತರ ಚೌರಿ ಚೌರ ಘಟನೆ, ಅದಾದ ನಂತರ ಸ್ವರಾಜ್ ಪಕ್ಷ ಸ್ಥಾಪನೆ. ಹೀಗಾಗಿ ನೀವು ಏನ್ ಮಾಡಕಪ್ಪ ಅಂದ್ರ ಡೇಟ್ಗಳು ಗೊತ್ತಿದ್ದವಪ್ಪ ಅಂದ್ರ ನೀವೇನ್ ಮಾಡ್ತೀರಪ್ಪ ಅಂದ್ರ ಈಸಿಯಾಗಿ ಇವನ್ನ ಹೊಂದಾಣಿಕೆ ಆ ಕಾಲಾನುಕ್ರಮದಲ್ಲಿ ಜೋಡಿಸ್ತಿರ್ತಿರ್ತೀರಿ. ಹಾ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕಿಂತ ಮುಂಚೆ ಮತ್ತ ಏನೋ ಖೇಡ ಸತ್ಯಾಗ್ರಹ, ಹ್ಮ್ ಇಂಡಿಗೋ ಬೆಳೆಗಾರರ ಆ ನೀಲಿ ಬೆಳೆಗಾರರ ವಿರುದ್ಧ ಹೋರಾಟ, ಹ್ಮ್ ಹೌದಾ, ಸಾಕಷ್ಟು ಗಾಂಧೀಜಿಯವರು ಏನ್ ಮಾಡ್ತಾರಪ್ಪ ಅಂದ್ರ ಹೋರಾಟಗಳನ್ನ ಮಾಡಿಕೊಂಡು ಏನ್ ಮಾಡ್ತಾರಪ್ಪ ಅಂದ್ರೆ.
ಹತ್ತೊಂಬತ್ ನೂರ ಎಷ್ಟರಲ್ಲಿ ಗಾಂಧೀಜಿ ಬಂದಿದ್ದು? ಹತ್ತೊಂಬತ್ತು ನೂರ ಹದಿನೈದು, ಹೌದಾ? ಜನವರಿ ಒಂಬತ್ತು ಅಂತ ಹೇಳಿ ಕೇಳ್ತೀವಿ. ಗಾಂಧೀಜಿಯವರು ಭಾರತ ದೇಶಕ್ಕೆ ಬರ್ತಾರೆ, ಬಂದು ಸಾಕಷ್ಟು ಹೋರಾಟದಲ್ಲಿ ಭಾಗವಹಿಸ್ತಾರೆ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ ಪ್ರಶ್ನೆ ಈ ತರ ಇದೆ. ಸರ, ದಾದಾಬಾಯಿ ನೌರೋಜಿ ಅವರು ಲಂಡನ್ ನಲ್ಲಿ ಈಸ್ಟ್ ಇಂಡಿಯಾ ಸಂಘವನ್ನು ಸ್ಥಾಪಿಸಿದ್ರು. ಭಾರತ ಸ್ವತಂತ್ರ ಸಂಗ್ರಾಮಕ್ಕೆ ಇವರು ಬ್ರಿಟಿಷ್ ಪ್ರಜೆಗಳ ಸಾರ್ವಜನಿಕ ಅಭಿಪ್ರಾಯನ ರೂಪಿಸಲು ಬಯಸಿದ್ದರು ಅಂತೇಳಿ. ನೋಡ್ರಿ, ದಾದಾಬಾಯಿ ನೌರೋಜಿ ಅವರು ಈಸ್ಟ್ ಇಂಡಿಯಾ ಸಂಘ, ಈಸ್ಟ್ ಇಂಡಿಯಾ ಕಂಪನಿ ಬೇರೆ, ಮತ್ತ ಈಸ್ಟ್ ಇಂಡಿಯಾ ಸಂಘವನ್ನ ದಾದಾಬಾಯಿ ನೌರೋಜಿ ಅವರು. ಯಾರಿವರು ದಾದಾಬಾಯಿ ನೌರೋಜಿ? ದಾದಾಬಾಯಿ ನೌರೋಜಿ ಅವರು ಯಾರಪ್ಪ ಅಂತ ಕ್ವಶನ್ಸ್ ನ ಕೇಳ್ತಿರ್ತಾರೆ ನಿಮ್ಗ. ದಾದಾಬಾಯಿ ನೌರೋಜಿ ಅವ್ರನ್ನ ಭಾರತ ದೇಶದ ವೃದ್ಧ ಪಿತಾಮಹ ಅಂತ ಹೇಳಿ ಕೇಳ್ತೀವಿ. ಯಾರನ್ನ ವೃದ್ಧ ಪಿತಾಮಹ ಅಂತ ಹೇಳಿ ಯಾರನ್ನ ಕರೀತಾರೆ ಅಂತ ಹೇಳಿ ನಿಮ್ಗೆ ಎಕ್ಸಾಮ್ಸ್ ನಲ್ಲಿ ಕ್ವಶನ್ಸ್ ನ ಕೇಳಿದ್ರಪ್ಪ ಅಂದ್ರೆ ದಾದಾಬಾಯಿ ನೌರೋಜಿ ಅವ್ರನ್ನ ಹಾಕ್ರಿ. ಹಾಗಾದ್ರೆ ಇವರು ಇವರ ಸಿದ್ಧಾಂತ ಅಥವಾ ಇವರ ಪ್ರಸಿದ್ಧವಾದಂತ ಗ್ರಂಥ ಅಂತ ಕ್ವಶನ್ಸ್ ನ ಕೇಳ್ತಿರ್ತಾನೆ, ಸಂಪತ್ತಿನ ಸೋರಿಕೆ ಸಿದ್ಧಾಂತ. ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನ ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಪ್ರತಿಪಾದನೆ ಮಾಡ್ತಾರೆ. ಹಾ, ಇದು N M M S question paper. Hmm N M M S question paper, N M M S, N T S C ಇವೆಲ್ಲ ಎಕ್ಸಾಮ್ ಕ್ವಶನ್ ಪೇಪರ್ ಇವೆಲ್ಲ. ಹಾಗಾದ್ರೆ ಈ ಆ ಇವ್ ಇವ್ರು ಏನ್ ಹೇಳಿದೆ ನಾನಿಲ್ಲಿ, ಈಸ್ಟ್ ಇಂಡಿಯಾ ಸಂಘವನ್ನ ಸ್ಥಾಪಿಸಿದ್ರು. ಎಲ್ಲಿ ಸ್ಥಾಪಿಸ್ತಾರಪ್ಪ ಅಂದ್ರೆ ಇಂಗ್ಲೆಂಡ್ ದೇಶದ ರಾಜಧಾನಿ ಲಂಡನ್ ನಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಸ್ಥಾಪನೆ ಮಾಡ್ತಾರೆ. ಇದರ ಉದ್ದೇಶ ಏನಾಗಿತ್ತಪ್ಪ ಅಂದ್ರ ಭಾರತ ಸ್ವತಂತ್ರ ಸಂಗ್ರಾಮಕ್ಕೆ ಇವರ ಬ್ರಿಟಿಷ್ ಪ್ರಜೆಗಳ ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸಲು ಬಯಸುತ್ತಿರ್ತಾರೆ. ಹೀಗಾಗಿ ಇದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕ ಸರಿ ಉತ್ತರ ಆಗ್ತದೆ. ಆಪ್ಷನ್ಸ್ ಒಂದು ಎ ಮತ್ತು ಆರ್ ಎರಡು ಸರಿ, ಎ ಆರ್ ಎಗೆ ಸರಿಯಾದ ವಿವರಣೆ ಆಗಿದೆ ಅಂತ ಹೇಳಿ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂತ ನೋಡ್ಕೊತ ಬಂದಾಗ ಸರ್ ಪ್ರಶ್ನೆ ಈ ತರ ಇದೆ. ಹಾ, ಪ್ರಶ್ನೆ ಯಾವ ತರ ಇದೆಯಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ ಕಾನೂನು ಭಂಗ ಚಳುವಳಿಯಲ್ಲಿ ಗಾಂಧೀಜಿಯವರೊಂದಿಗೆ ಗಾಂಧೀಜಿಯವರೊಂದಿಗೆ ಭಾಗವಹಿಸಿದಂತ ಕರ್ನಾಟಕದ ತರುಣ ಯಾರು ಅಂತ ಕ್ವಶನ್ಸ್ ಕೇಳಿದ್ದಾರೆ. ಕರ್ನಾಟಕದ ತರುಣ ಯಾರಪ್ಪ ಅಂತ ಹೇಳಿ ಬಂದಾಗ ಗಾಂಧೀಜಿಯವರೊಂದಿಗೆ ಭಾಗವಹಿಸ್ತಾರೆ. ಹರ್ಡೇಕರ್ ಮಂಜಪ್ಪಣ್ಣ ಕರ್ನಾಟಕದ ಗಾಂಧಿ ಅಂತೇಳಿ ಕರಿತೀವಿ. ನೋಡ್ರಿ, ಇಲ್ಲೆಲ್ಲ ಬರೆದು ಹಾಕಿರ್ತಾರೆ ಕರ್ನಾಟಕದ ಗಾಂಧಿ ಅಂತೇಳಿ Hardekar Manjappa, S Nijalingappa, R R Diwakar, next Mylar Mahadevappa. ಇದಕ್ಕ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರ ಮೈಲಾರ ಮಹಾದೇವಪ್ಪ ಅಂತ ಹೇಳಿ ಕರಿತೀವಿ. ಕರ್ನಾಟಕದ ಭಗತ್ ಸಿಂಗ್ ಅಂತ ಕೂಡ ಇವ್ರನ್ನ ಏನ್ ಮಾಡ್ತೀವಪ್ಪ ಅಂದ್ರೆ ಕರಿತೇವೆ. ಇವರು ಕಾನೂನು ಭಂಗ ಚಳವಳಿಯಲ್ಲಿ ಬ್ರಿಟಿಷರೊಂದಿಗೆ ಆ ಗಾಂಧೀಜಿಯವ್ರು ಏನ್ ಮಾಡ್ತಾರೆ ಹೋರಾಟ ಮಾಡ್ತಿರ್ತಾರಲ್ಲ ಕಾನೂನು ಭಂಗ ಚಳವಳಿ ಒಳಗಡೆ, ಅದರಲ್ಲಿ ಕರ್ನಾಟಕದಿಂದ ಭಾಗವಹಿಸಿದಂತ ಏಕೈಕ ವ್ಯಕ್ತಿ ಈತ.
ಸುಮಾರು ಟೋಟಲ್ ಒಟ್ಟು ಎಪ್ಪತ್ತೆಂಟು ಜನರ ಅನುಯಾಯಿಗಳೊಂದಿಗೆ ಈ ದಂಡಿ ಸತ್ಯಾಗ್ರಹ ನಡೀತದೆ. ಅದ್ರ ಒಳಗಡೆ ಹಿರಿಯ ವ್ಯಕ್ತಿ ಯಾರಾಗಿದ್ರಪ್ಪ ಅಂದ್ರೆ ಗಾಂಧೀಜಿ ಆಗಿದ್ರು. ಇನ್ನು ಕಿರಿಯ ವ್ಯಕ್ತಿ ಯಾರಾಗಿದ್ರಪ್ಪ ಅಂದ್ರ ಈ ಮೈಲಾರ್ ಮಹಾದೇವಪ್ಪ ಆಗಿದ್ರು. ಹಾಗಾದ್ರೆ ಗಾಂಧಿ ಗಾಂಧೀಜಿ ಗಾಂಧೀಜಿಯವರು ಈ ಚ ಚಳುವಳಿ, ಕಾನೂನು ಭಂಗ ಚಳುವಳಿ, ಉಪ್ಪಿನ ಸತ್ಯಾಗ್ರಹ ನಡೆದಿದ್ದ ಎಷ್ಟರಲ್ಲಿ ಅಂತ ಕ್ವಶನ್ಸ್ ಕೇಳ್ತಾನೆ. ಹತ್ತೊಂಬತ್ತು ನೂರ ಮೂವತ್ತು ಮಾರ್ಚ್ ಹನ್ನೆರಡರಿಂದ ಏನಾಗ್ತದಪ್ಪ ಅಂತ ಆರಂಭ ಆಗ್ತದೆ. ಹತ್ತೊಂಬತ್ತು ನೂರ ಮೂವತ್ತು ಏಪ್ರಿಲ್ ಆರು ಅಂದ್ರೆ ಕೇವಲ ಇಪ್ಪತ್ನಾಲ್ಕು ದಿನಗಳ ಕಾಲ ಈ ಚಳುವಳಿ ನಡೀತು ಅಂತೇಳಿ ನಾವು ನೋಡ್ತೀವಿ. ಈ ತರ ಕಾನೂನು ಭಂಗ ಚಳುವಳಿ ಮೂಲಕ ಬ್ರಿಟಿಷರಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಸಾಕಷ್ಟು ಭಯನ ಹುಟ್ಟಿಸ್ತಾರೆ ಮಹಾತ್ಮ ಗಾಂಧೀಜಿ. ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂತ ಹೇಳ್ಕೊಂತ ಬಂದಾಗ, ಸರ ಭಾರತದ ಸ್ವತಂತ್ರ ಹೋರಾಟದ ಕ್ರಾಂತಿಕಾರಿ ನಾಯಕರ ಗುಂಪನ್ನ ಗುರುತಿಸ್ರಿ ಅಂತ ಕ್ವಶನ್ಸ್ ಕೊಟ್ಟಾರ. ಇದ್ರೊಳಗಡೆ ಕ್ರಾಂತಿಕಾರಿಗಳು ಯಾರ್ಯಾರು ಅಂತೇಳಿ ನಮಗೆ ಗುರುತಿಸ್ರಿ ಅಂತ ಕೊಟ್ಟಾಗ ನಾವು ಈಜಿಯಾಗಿ ಇವನ್ನ ಏನ್ ಮಾಡಬೇಕಪ್ಪ ಅಂದ್ರೆ ಗುರುತಿಸಬಹುದು ಕ್ರಾಂತಿಕಾರಿಗಳನ್ನ. ಕ್ರಾಂತಿಕಾರಿಗಳಂದ ತಕ್ಷಣನೇ ನೋಡ್ರಿ, ವಿ ಡಿ ಸಾವರ್ಕರ್ ಅವರು ಇವರು ಅನೇಕ ಕ್ರಾಂತಿಕಾರಿಗಳನ್ನು ಸೃಷ್ಟಿ ಹಾಕಿದಂತ ಪ್ರಮುಖ ನಾಯಕ. ಹೀಗಾಗಿ ವಿ ಡಿ ಸಾವರ್ಕರ್ ಕೂಡ ಕ್ರಾಂತಿಕಾರಿನೇ. ರಾಜ್ಗುರು ಎಸ್ ರಾಜ್ಗುರು ಸುಖದೇವ, ನೆಕ್ಸ್ಟ್ ಇನ್ನೊಬ್ರು ಯಾರಪ್ಪ ಅಂದ್ರೆ ಭಗತ್ ಸಿಂಗ್ ಅಂತ ಹೇಳಿ ಕರಿತೀವಿ, ಇವರು ಕೂಡ ಕ್ರಾಂತಿಕಾರಿಗಳೇ. ಇನ್ನ ಬಾಲ್ ಗಂಗಾಧರ್ ತಿಲಕ್ ಅವರು ಕ್ರಾಂತಿಕಾರಿಗಳಲ್ಲ, ಇವ್ರು ಯಾರಪ್ಪ ಅಂದ್ರೆ ತೀವ್ರಗಾಮಿಗಳು. ಆ ನಿನ್ನಿನ ಕ್ಲಾಸ್ ಒಳಗಡೆ ಹೇಳಾಗ್ತಿದ್ದೆ ನಾನು, ತೀವ್ರಗಾಮಿಗಳ ನಾಯಕ, ಮಂದಗಾಮಿಗಳ ನಾಯಕ ಯಾರ್ಯಾರು ಏನೇನು ಅಂತೇಳಿ, ಹೌದಾ? ಹಾಗಾದ್ರೆ ತೀವ್ರಗಾಮಿಗಳ ನಾಯಕ ನಾವು ಬಾಲ್ ಗಂಗಾಧರ್ ತಿಲಕ. ಇನ್ನ ಚಂದ್ರಶೇಖರ್ ಆಜಾದ್ ಕೂಡ ಇವರು ಕ್ರಾಂತಿಕಾರಿಗಳು ಬರ್ತಾರೆ. ಡಬ್ಲ್ಯೂ ಸಿ ಬಾನ ಬ್ಯಾನರ್ಜಿ ಇವರು ಇವರು ಮಂದಗಾಮಿಗಳ ನಾಯಕರು, ಹ್ಮ್ ಮಂದಗಾಮಿಗಳ ನಾಯಕರು. ನೆಕ್ಸ್ಟ್ ಭಗತ್ ಸಿಂಗ್ ಕೂಡ ಇವರು ಕ್ರಾಂತಿಕಾರಿಗಳು. ನೆಕ್ಸ್ಟ್ ಲಾಲಾ ಲಜಪತ್ ರಾಯ್ ಅವರು ಕೂಡ ಇವ್ರು ಏನಪ್ಪಾ ಅಂದ್ರ ತೀವ್ರಗಾಮಿಗಳು. ಇವ್ರು ಯಾವ್ಯಾವ ಗ್ರೂಪ್ನಾಗ ಬರ್ತಾರ ಅನ್ನೋದು ನಿಮ್ಗೆ ನೆನಪಿರ್ಲಿ. ಹಾಗಾದ್ರೆ ಎ ಬಿ ಡಿ ನೆಕ್ಸ್ಟ್ ಯಾರಪ್ಪ ಅಂದ್ರ ಎಫ್, ಇವರೆಲ್ಲ ಕ್ರಾಂತಿಕಾರಿಗಳು. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರ ಡಿ ಬಿ ಏನಾಗ್ತದಪ್ಪ ಅಂದ್ರೆ ಅದಕ್ಕೆ ಸರಿ ಉತ್ತರ ಆಗ್ತದೆ. ಎ ಬಿ ಡಿ ಮತ್ತು ಎಫ್. ಯಾರು ಕ್ರಾಂತಿಕಾರಿಗಳು, ಹ್ಮ್ ಯಾರು ಹ್ಮ್ ತೀವ್ರಗಾಮಿಗಳು, ಇವ್ರ ಬಗ್ಗೆ ಎಲ್ಲರ ಬಗ್ಗೆ ಏನಿರ್ಬೇಕಪ್ಪ ಅಂದ್ರ ನಿಮ್ಗೊಂದು ಐಡಿಯಾ ಇರ್ಬೇಕು. ಸರಿ, ಇನ್ನ ನೆಕ್ಸ್ಟ್ ಇಂಪಾರ್ಟೆಂಟ್ ಇನ್ನೊಂದು ಪ್ರಶ್ನೆ ಏನಿದೆಪ್ಪ ಅಂತ ಹೇಳ್ಬಿಟ್ಟು ಬಂದಾಗ ಇಲ್ಲಿ ಕದನಗಳ ಮೇಲೆ ಅಂತೂ ಫಿಕ್ಸ್ ಕ್ವಶನ್ಸ್ ಬರ್ತದೆ. ಸರ್, ಪ್ಲಾಸಿ ಕದನಕ್ಕೆ ಕಪ್ಪು ಕೋಣೆ ದುರಂತ ಒಂದು ಕಾರಣ. ಹೌದು, ಹದಿನೇಳುನೂರ ಐವತ್ತೇಳರಲ್ಲಿ ಪ್ಲಾಸಿ ಕದನ ನಡೀತದೆ ಸಿರಾಜ್ ಉದ್ದೌಲ್ ಮತ್ತು ರಾಬರ್ಟ್ ಕ್ಲೈವ್ ನಡುವೆ. ಈ ಈ ಯುದ್ಧ ನಡೆಯಕ್ ಕಾರಣ ಏನಪ್ಪಾ ಅಂದ್ರ ಸಿರಾಜ್ ಉದ್ದೌಲ್ ಏನ್ ಮಾಡ್ತಾನಪ್ಪ ಅಂದ್ರ ಬ್ರಿಟಿಷ್ ಅಧಿಕಾರಿಗಳನ್ನ ಒಂದು ರೂಮ್ ನಲ್ಲಿ ಕೂಡ ಹಾಕ್ತಾನೆ. ಅದನ್ನ ಬ್ಲಾಕ್ ಹೋಲ್ ಟ್ರಾಜೆಡಿ ಅಂತ ಕೂಡ ಕರಿತೀವಿ, ಕಪ್ಪು ಕೋಣೆ ದುರಂತ ಅಂತ ಕರಿತೀವಿ. ಎ ಮತ್ತು ಆರ್ ಎರಡೂ ಸರಿ, ಆರ್ ಎಗೆ ಸರಿಯಾದ ವಿವರಣೆಯಾಗಿದೆ. ಹೌದು, ಕಪ್ಪು ಕೋಣ ರಾಬರ್ಟ್ ಕ್ಲೈವ್ ಬಲಿಷ್ಠ ಸೈನ್ಯದೊಂದಿಗೆ ಬಂಗಾಳಕ್ಕೆ ಬರ್ತಾನೆ. ಹದಿನೇಳುನೂರ ಐವತ್ತರ ಐವತ್ತೇಳರಲ್ಲಿ ಆ ಯುದ್ಧ ನಡೀತದೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಪ್ಲಾಸ್ಟಿಕ್ ಕದನಕ್ಕೆ ಕಪ್ಪು ಕೋಣೆ ದುರಂತವು ಒಂದು ಕಾರಣ. ಇದು ಏನಿದೆಯಪ್ಪ ಅಂದ್ರೆ ಕರೆಕ್ಟ್. ಇದಾದ ನಂತರ ಮುಂದೆ ಇನ್ನೊಂದು ಯುದ್ಧ ಮಾಡ್ತಾರೆ, ಬಕ್ಸರ್ ಕದನ ಅಂತ ಹೇಳಿ ಕರಿತೀವಿ. ಹೀಗಾಗಿ ಇದು ಅಡಿಪಾಯ ಹಾಕಿದ್ರೆ ಇದು ಏನಾಗ್ತದಪ್ಪ ಅಂದ್ರ ಪೂರ್ತಿಯಾಗಿ ಬ್ರಿಟಿಷರ ನೆಲವೂರ ಕಾರಣವಾದಂತ ಯುದ್ಧನೇ ಈ ಹದಿನೇಳುನೂರ ಅರವತ್ನಾಲ್ಕರ ಬಕ್ಸರ್ ಕದನ ಅಂತ ಹೇಳಿ ಕರಿತೀವಿ. ಇತಿಹಾಸ ಒಳಗಡೆ ಸಾಕಷ್ಟು ಏನಿದಪ್ಪ ಅಂದ್ರ ಆ ಹದಿನೇಳುನೂರ ಐವತ್ತೇಳು ಜೂನ್ ಇಪ್ಪತ್ತ್ ಮೂರು, ಹಾ ಅಲ್ಲಿ ಡೇಟ್ ಹಾಕ್ತಾ ಇದ್ದಾರೆ ನೋಡ್ರಿ, ಜೂನ್ ಇಪ್ಪತ್ತ ಮೂರು.
ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂದ್ರ, ಇದು ಸಮಯ ಆಲ್ರೆಡಿ ಜಾಸ್ತಿ ಆಗ್ಬಿಟ್ಟೈತಿ. ಈಗ ಈ ಸಮಯಕ್ಕೆ ಯಾರು ಅಷ್ಟು ಕ್ಲಾಸಿಗೆ ಜಾಯಿನ್ ಆಗಲ್ಲ ಹುಡುಗರು ನಮ್ಮ. ಬಟ್ ಸಾಯಂಕಾಲ ಆರೂವರೆಲಿಂತ್ರ ಗುದ್ದಾಡಕತ್ತೀನಿ ಇದಕ್ಕ. ಇದು ಏನೋ ಒ ಬಿ ಎಸ್ ಸ್ಟುಡಿಯೋ ಅಂತ ಏನೇನು ಆಗ್ಬಿಟ್ಟೈತಿ ಇವತ್ತು, ಫುಲ್ ಸ್ಕ್ರೀನ್ ಸತ್ಯಕ್ಕೆ ಬರೋಲಾಗೈತೆ ಅದು. ಏನೇನೋ ಹೊಸ ಸೆಟ್ಟಿಂಗ್ ಮಾಡಕ್ ಹೋಗ್ಬಿಟ್ಟೇನ್ರಿ, ಅದು ಗೊತ್ತಾಗೋಲಾಗೈತಿ. ಇರ್ಲಿ. ಕೆಳಗಿನ ಘಟನೆಗಳನ್ನ ಕಾಲಾನುಕ್ರಮವಾಗಿ ಜೋಡಿಸಿ. ಸಬರಮತಿ ಆಶ್ರಮದಿಂದ ದಂಡಿ ಯಾತ್ರೆ, ಹ್ಮ್ ಲಾಹೋರ್ ಕಾಂಗ್ರೆಸ್ ಅಧಿವೇಶನ, ನೆಕ್ಸ್ಟ್ ಗಾಂಧೀಜಿ ಎರಡನೇ ದುಂಡು ಮೇಜಿನ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದು, ಗಾಂಧೀಜಿ ಇರ್ವಿನ್ ಒಪ್ಪಂದ. ಇಲ್ಲ ಡೇಟ್ ಕೂಡ ನಾನು ಬರೆದು ಹಾಕಿದ್ದೀನಿ. ಇವನ್ನ ಏನಾದ್ರೂ ನಿಮ್ಗೆ ಎಕ್ಸಾಮ್ನಲ್ಲಿ ನೇರವಾದ ಪ್ರಶ್ನೆಗಳು ಕೇಳಿದ್ನಪ್ಪ ಅಂದ್ರೆ ಆನ್ಸರ್ನ ಮಾಡ್ರಿ. ಇಲ್ಲಪ್ಪ ಅಂದ್ರೆ ಹಿಂಗ್ ಈ ತರ ಕಾಲಾನುಕ್ರಮದಲ್ಲಿ ಜೋಡಿಸ್ರಿ ಅಂತ ಕೊಟ್ಟಾಗ ಕೂಡ ನಾವು ಆನ್ಸರ್ಸ್ ಗಳನ್ನ ಮಾಡ್ಬೇಕು. ಏನಪ್ಪಾ ಅಂತ ನೋಡಿದಾಗ ಸಬರಮತಿ ಆಶ್ರಮದಿಂದ ದಂಡಿ ಯಾತ್ರೆ ಇನ್ನೇಗ ಹೇಳಿದೆ ನಾವು ಮಾರ್ಚ್ ಮೂವತ್ತು, ಇದೇನು ಹತ್ತೊಂಬತ್ತು ನೂರ ಮೂವತ್ತು ಮಾರ್ಚ್ ಹನ್ನೆರಡರಂದು. ಅದಕ್ಕಿಂತ ಮುಂಚೆ ಲಾಹೋರ್ ಕಾಂಗ್ರೆಸ್ ಅಧಿವೇಶನ ನಡೀತದೆ. ಯಾರು ಇದರ ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂದ್ರೆ ಜವಾಹರ್ಲಾಲ್ ನೆಹರು ಅವರಾಗಿರ್ತಾರೆ. ಲಾಹೋರ್ ಕಾಂಗ್ರೆಸ್ ಅಧಿವೇಶನ ಒಳಗಡೆ ಎಲ್ಲಿಯಪ್ಪ ಅಂದ್ರ ರಾವಿ ನದಿಯ ದಂಡೆಯ ಮೇಲೆ. ಇಲ್ಲೇ ಏನ್ ಮಾಡ್ತಾರಪ್ಪ ಅಂದ್ರೆ ಸಂಪೂರ್ಣ ಸ್ವರಾಜ್ ಕೂಗನ್ನು ಕೂಗನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ಕೂಗ್ತಾರೆ. ಭಾರತ ದೇಶದ ತ್ರಿವರ್ಣ ಧ್ವಜವನ್ನು ಕೂಡ ಈ ಇಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಹಾರಿಸ್ತಾರೆ ಅಂತೇಳಿ ನಾವು ನೋಡ್ತೇವೆ. ಇನ್ನ ಇದಾದ ನಂತರ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಆದ್ಮೇಲೆ ಹತ್ತೊಂಬತ್ತು ನೂರ ಮೂವತ್ತು ಏನಪ್ಪಾ ಅಂದ್ರೆ ಸಬರಮತಿ ಆಶ್ರಮ, ಆಶ್ರಮದಿಂದ ದಂಡಿ ಯಾತ್ರೆ, ಇದು ಕರೆಕ್ಟ್. ಇದಾದ ನಂತರ ನಾವು ಯಾವುದನ್ನ ರೈಟ್ ಆನ್ಸರ್ನ ಹಾಕ್ಬೇಕಪ್ಪ ಅಂತ ಹೇಳಿದಾಗ ಗಾಂಧಿ ಇರ್ವಿನ್ ಒಪ್ಪಂದ ಆದ್ಮೇಲೆ ಗಾಂಧೀಜಿಯವರು ಏನ್ ಮಾಡ್ತಾರಪ್ಪ ಅಂದ್ರ ದುಂಡು ಮೇಜಿನ ಸಮ್ಮೇಳನಕ್ಕೆ ಭಾಗವಹಿಸ್ತಾರೆ. ಹೌದಾ? ದುಂಡು ಒಟ್ಟು ಮೂರು ದುಂಡು ಮೇಜಿನ ಸಮ್ಮೇಳನಗಳು ನಡೀತವೆ, ಹತ್ತೊಂಬತ್ತು ನೂರ ಮೂವತ್ತು, ಮೂವತ್ತ ಒಂದು, ಮೂವತ್ತ ಎರಡು. ಮತ್ತೆ ಇಲ್ಲಿ ಎರಡು ಮೂವತ್ತೊಂದು ಅದಾವ, ಮೂವತ್ತೊಂದು ಹೆಂಗ್ ಗೊತ್ತ ಗೊತ್ತಾಗುತ್ತೆ ನಮಗ? ಗಾಂಧಿ ಇರ್ವಿನ್ ಒಪ್ಪಂದ ನಡೀತದೆ. ಆ ಗಾಂಧಿ ಇರ್ವಿನ್ ಒಪ್ಪಂದದ ನಂತರನೇ ಗಾಂಧೀಜಿಯವರು ಏನ್ ಮಾಡ್ತಾರಪ್ಪ ಅಂದ್ರೆ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ಹತ್ತೊಂಬತ್ತು ನೂರ ಮೂವತ್ತೊಂದು ಮಾರ್ಚ್ ಐದರಂದು ಗಾಂಧಿ ಇರ್ವಿನ್ ಒಪ್ಪಂದ ಆಗ್ತದ. ಹೀಗಾಗಿ ಫಸ್ಟ್ಗೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಫಸ್ಟ್ಗೆ ಬಿ ಬರ್ಬೇಕು, ನೆಕ್ಸ್ಟ್ ಹತ್ತೊಂಬತ್ತು ನೂರ ಮೂವತ್ತು ದಂಡಿ ಯಾತ್ರೆ, ನೆಕ್ಸ್ಟ್ ಅದಾದ ನಂತರ ಗಾಂಧಿ ಇರ್ವಿನ್ ಒಪ್ಪಂದ, ಅದಾದ ನಂತರ ಗಾಂಧೀಜಿಯವರು ಎರಡನೇ ತುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದ್ರು. ಹೀಗಾಗಿ ಆಪ್ಷನ್ಸ್ ಇದಕ್ಕ ಡಿ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ಓಕೆ, ಕರ್ನಾಟಕದ ದಂಡಿ ಹ ಅಂಕೋಲ. ಯಾರು ಅದರ ಕರ್ನಾಟಕದ ಉಪ್ಪಿನ ಸತ್ಯಾಗ್ರಹವನ್ನು ಮಾಡಿದವರು ಯಾರಪ್ಪ ಅಂದ್ರ ಎಂ ಪಿ ನಾಡಕರ್ಣಿ. ಹೌದಾ? ಓಕೆ, ಇನ್ನ ನೆಕ್ಸ್ಟ್ ಕ್ವಶನ್ಸ್ ರೀ. ಆ ಈ ಕ್ವಶನ್ಸ್ ಒಂದು ಏನೋ ಇದೆ ಇದು ಹ್ಮ್ ಹತ್ತೊಂಬತ್ತು ನಲವತ್ತೆಂಟು ಘಟನೆಗಳನ್ನು ಸರಿ ಹೊಂದಿಸಿ, ಸರಿಯಾದ ಘಟನೆಗಳನ್ನು ಹೊಂದಿಸಿ. ಹತ್ತೊಂಬತ್ತು ನಲವತ್ತೆಂಟು ಪಾಂಡಿಚೇರಿ ಸೇರ್ಪಡೆ, ಹತ್ತೊಂಬತ್ತು ನಲವತ್ತೊಂಬತ್ತು ಗೋವಾ ವಿಮೋಚನೆ, ಹ್ಮ್ ಹತ್ತೊಂಬತ್ತು ನೂರ ಐವತ್ಮೂರು ಜುನಾಗಢ ಸೇರ್ಪಡೆ, ನೆಕ್ಸ್ಟ್ ಹತ್ತೊಂಬತ್ತು ನೂರ ಐವತ್ನಾಲ್ಕು ಹೈದರಾಬಾದ್ ಸೇರ್ಪಡೆ ಅಂತೇಳಿ ಇಲ್ಲಿ ಕೊಟ್ಟಿದ್ದಾನೆ. ಹತ್ತೊಂಬತ್ತು ನೂರ ಫಜಲ್ ಅಲಿ ಆಯೋಗ ಬಂದಿದ್ದು ಆ ಇದರ ಇಷ್ಟರಲ್ಲೆಲ್ಲ ಹತ್ತೊಂಬತ್ತು ನೂರ ಅರವತ್ತೊಂದು ಕೊಟ್ಟಾನ. ಹತ್ತೊಂಬತ್ತು ನೂರ ಅರವತ್ತೊಂದು ಗೋವಾ ವಿಮೋಚನೆ ಅಂತ ಕೇಳ್ತದೆ. ಬಟ್ ಇದು ಸ್ವಲ್ಪ ಮಿಸ್ ಮ್ಯಾಚ್ ಇರೋದ್ರಿಂದ ಈ ಕ್ವಶನ್ಸ್ ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಗಾಂಧೀಜಿಯವರು ನೋಡ್ರಿ, ಗಾಂಧೀಜಿಯವರ ರಾಮರಾಜ್ಯ ಕಲ್ಪನೆಯ ಎರಡು ತತ್ವಗಳು ಯಾವುವು ಅಂತ ಕ್ವಶನ್ಸ್ ಕೊಟ್ಟ. ಗಾಂಧೀಜಿಯವರ ಆ ರಾಮರಾಜ್ಯ ಕಲ್ಪನೆ, ನಮ್ಮ ನಮ್ಮ ದೇಶ ರಾಮರಾಜ್ಯ ಆಗ್ಬೇಕಾಗಿತ್ತಪ್ಪ ಅಂದ್ರ ಏನಿರ್ಬೇಕು ಅಂತ ಹೇಳಿದಾಗ ಅವರು ಸತ್ಯ ಮತ್ತು ಅಹಿಂಸೆ, ಖಾದಿ ಮತ್ತು ಅಹಿಂಸೆ, ಸತ್ ಆ ಸಕ್ರಮ ಕ್ರಿಯೆ ಮತ್ತು ಸಕ್ರಮ ಫಲಿತಾಂಶ, ಹೋರಾಟ ಮತ್ತು ಸತ್ಯ. ಅವರು ಖಾದಿಗೆ ಬಹಳ ಬೆಂಬಲ ಕೊಡ್ತಾರೆ, ಅಷ್ಟೇ ಅಲ್ಲದೆ ಅಹಿಂಸೆಯನ್ನು ಕೂಡ, ಅಹಿಂಸೆಯನ್ನು ಮಾಡಬಾರ್ದ್ರಿ ಅಂತ. ಹೀಗಾಗಿ ಖಾದಿ ಮತ್ತು ಸತ್ಯ ಮತ್ತು ಅಹಿಂಸೆ ಅಂತ ಕೂಡ ಇದನ್ನ ಸಾಕಷ್ಟು ಜನರು ಆನ್ಸರ್ನ ಹಾಕ್ಬೋದು. ಬಟ್ ಅವರು ಅವರು ಮೇನ್ ಖಾದಿಗೆ ಏನ್ ಮಾಡ್ತಾರಪ್ಪ ಅಂತ ಅಂದಾಗ ಆ ಚರಕದ ಸಂಬಂಧಪಟ್ಟನು. ಓಕೆ, ಹೀಗಾಗಿ ಆಪ್ಷನ್ಸ್ ಇದಕ್ಕ ಎರಡು ಏನ್ ಹಾಕ್ಬೇಕಪ್ಪ ಅಂದ್ರ ತಾವು ಸರಿ ಉತ್ತರವನ್ನ ಹಾಕ್ಬೇಕು. ಇಲ್ಲ ಆನ್ಸರ್ ನಾನು ಆಲ್ರೆಡಿ ಚೆಕ್ ಮಾಡಿಬಿಟ್ಟೆ, ಯಾಕಪ್ಪ ಅಂದ್ರ ಇದು ಸ್ಟಾರ್ಟ್ ಆಗ್ಲಾರ್ಕ ಬಡ ಬಡ ಕ್ವಶನ್ ಪೇಪರ್ದಾಗ ಆನ್ಸರ್ ಹಾಕಿ ಆ ನೇರವಾದ ಪ್ರಶ್ನೆಗಳನ್ನ ಅಲ್ಲಿ ಅಪ್ಲೋಡ್ ಮಾಡ್ಬೇಕಂತ ಮಾಡಿದೆ, ಮತ್ತ ಹಂಗೆ ಹಿಂಗ್ ಮಾಡಿ ಸ್ಟಾರ್ಟ್ ಮಾಡೀನ್ರಿ. ಸರಿಯಾದ ಹೊಂದಿಕೆಯಾಗುವ ಜೋಡಿಯನ್ನು ಗುರುತಿಸಿದೆ. ಸ್ಟಾಲಿನ್ ರಷ್ಯಾ ಅಧ್ಯಕ್ಷ, ಚರ್ಚಿಲ್ ಅಮೆರಿಕದ ಅಧ್ಯಕ್ಷ, ರೂಸ್ವೆಲ್ಟ್ ಫ್ರಾನ್ಸ್ನ ಅಧ್ಯಕ್ಷ, ಡಿಗಾಲೆ ಇಂಗ್ಲೆಂಡ್ನ ಅಧ್ಯಕ್ಷ ಅಂತೇಳಿ. ಇಲ್ಲಿ ಚರ್ಚಿಲ್ ಅದು ಎಲ್ಲರೂ ಇಂಗ್ಲೆಂಡ್ ದೇಶಕ್ಕೆ ಸಂಬಂಧಪಡ್ತಾರೆ. ಹೀಗಾಗಿ ಸ್ಟಾಲಿನ್ ಈತ ರಷ್ಯಾ ಅಧ್ಯಕ್ಷ. ಇವೆಲ್ಲ ಹಿಂದಿನ ಹಳೆ ಪ್ರಶ್ನೆ, ಹಳೆ ಅಧ್ಯಕ್ಷರುಗಳು ಎಲ್ಲ. ಹೀಗಾಗಿ ಇವಷ್ಟು ನಿಮ್ಗ ನೆನಪಿರಲ್ಲ. ಈ ಪುಟಿನ್ ನಾವು ಎಲ್ಲರೂ ಬಂದಿರ್ತಿರ್ತಾರೆ. ಇನ್ನು ಹಂಟರ್ ಆಯೋಗಕ್ಕೆ ಹೊಂದಾಣಿಕೆಯಾಗುವುದು ನೋಡ್ರಿ, ಹಂಟರ್ ಆಯೋಗ ಅಂತೇಳಿ ನಮ್ಮ ಭಾರತ ದೇಶಕ್ಕೆ ಬರ್ತದೆ. ಆ ಹಂಟರ್ ಆಯೋಗ ರೂಪ ರಚನೆ ಆಗಿದ್ದು ಯಾವುದರ ಸಲುವಾಗಿ ಅಂತ ನೋಡಿದಾಗ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೀತದಲ್ಲ, ಅದರ ಅಧ್ಯಯನ ಸಲುವಾಗಿ ಹುಟ್ಟಿಕೊಂಡಂತ ಒಂದು ಆಯೋಗನೇ ಹಂಟರ್ ಆಯೋಗ ಅಂತ ಕರಿತೀವಿ. ಇಲ್ಲಿ ಬಾರ್ಡೋಲಿ ಸತ್ಯಾಗ್ರಹ, ಖಿಲಾಫತ್ ಚಳವಳಿ, ಚೌರಿ ಚೌರ ಘಟನೆ, ಹಾಗಾಗಿ ನೋಡಿದ ನಾವು ಚೌರಿ ಚೌರ ಘಟನೆ ಹತ್ತೊಂಬತ್ತರ ಇಪ್ಪತ್ತ ಎರಡು, ಖಿಲಾಫತ್ ಚಳವಳಿ ಅಲಿ ಸಹೋದರ ಅಂತ ಹೇಳಿ ನೋಡಿದೀವಿ. ಬಾರ್ಡೋಲಿ ಹತ್ತೊಂಬತ್ತರ ಇಪ್ಪತ್ತ ಎಂಟು ಅಂತ ಕರಿತೀವಿ. ಬಾರ್ಡೋಲಿ ಸತ್ಯಾಗ್ರಹದ ನಾಯಕರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ಹೀಗಾಗಿ ಆ ಇಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಅಧ್ಯಯನಕ್ಕಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಈ ಹಂಟರ್ ಆಯೋಗ ಏನಾಯ್ತಪ್ಪ ಅಂದ್ರೆ ನೇಮಕ ಆಗ್ತದ ಅಂತ ಹೇಳಿ ನೋಡ್ಕೊತ ಬರ್ತೀವಿ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕ ನಾಲ್ಕು ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನ್ ಕೇಳ್ತಾನಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ ಸರ್ ಎರಡನೇ ಮಹಾಯುದ್ಧ ಮಹಾಯುದ್ಧ, ಒಟ್ಟು ಜಗತ್ತಿನಲ್ಲಿ ಎರಡು ಮಹಾಯುದ್ಧಗಳು ನಡೀತವೆ. ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹತ್ತೊಂಬತ್ತು ನೂರ ಹದಿನೆಂಟರ ತನಕ ಒಂದು, ಇನ್ನು ನೆಕ್ಸ್ಟ್ ಮೂವತ್ತೊಂಬತ್ತರಿಂದ ಹಿಡಿದು ನಲವತ್ತ ಐದರ ತನಕ. ಎರಡನೇ ಮಹಾಯುದ್ಧದ ಕದನ ಬಾಂಧವ್ಯ ಆ ಗುಂಪಿನ ಸದಸ್ಯ ರಾಷ್ಟ್ರಗಳು ಯಾವುವು ಅಂದ್ರೆ ಅವರು ಮಿತ್ರ ರಾಷ್ಟ್ರಗಳು ಅಂತ ಕರಿತೀವಿ. ಮಿತ್ರ ರಾಷ್ಟ್ರಗಳು ಮತ್ತು ಶತ್ರು ರಾಷ್ಟ್ರಗಳು ಅಂತ ಹೇಳಿ ಕರಿತೇವೆ. ಅದರೊಳಗಡೆ ಎರಡನೇ ಮಹಾಯುದ್ಧ ಇಲ್ಲಿ ಸರ್ವಾಧಿಕಾರಿಗಳೇನಾಗ್ತಾರಪ್ಪ ಅಂದ್ರೆ ಸತ್ತು ಹೋಗ್ತಾರೆ. ಜರ್ಮನಿಯ ಸರ್ವ ಸರ್ವಾಧಿಕಾರಿಯಾದಂಥ ಹಿಟ್ಲರ, ಇಟಲಿಯ ಮುಸ್ಸೋಲಿನಿ, ಇವರೆಲ್ಲರೂ ಏನ್ ಮಾಡ್ತಾರಪ್ಪ ಅಂದ್ರೆ ಸತ್ತು ಹೋದಾಗ ಇಲ್ಲಿ ಬಾಂಧವ್ಯ ಮಿತ್ರ ರಾಷ್ಟ್ರಗಳು, ಮಿತ್ರ ರಾಷ್ಟ್ರ ಅಂತ ಕರಿತೀವಿ, ಬ್ರಿಟನ್, ಫ್ರಾನ್ಸ್ ಮತ್ತು ರಷ್ಯಾ. ಹೌದಾ? ಇಲ್ಲಿ ಇಟಲಿ ಬಂತು. ಇಟಲಿ ಏನಾಗ್ತದೆ, Britain, Russia okay, but Italy ಏನಾಗ್ತದಪ್ಪ ಅಂದ್ರೆ ಶತ್ರು ರಾಷ್ಟ್ರ. Germany, Italy okay, Austria, Hungary ಮತ್ತು ಅವ್ರ ಕಡೆ ಹೋಗ್ತವೆ. ಹೀಗಾಗಿ ನೆಕ್ಸ್ಟ್ ಬ್ರಿಟನ್ ಓಕೆ, ಜರ್ಮನಿ ಬಂತು. ಜರ್ಮನಿ, ಇಟಲಿ ಇವೆಲ್ಲ ಮಿತ್ರ ರಾಷ್ಟ್ರಗಳಲ್ಲ, ಇವು ಅಪೋಸಿಟ್ ರಾಷ್ಟ್ರಗಳು. ಹೀಗಾಗಿ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್, ರೆಗ್ಯುಲೇಟಿಂಗ್ ಕಾಯ್ದೆಗೆ ಸಂಬಂಧಿಸಿದಲ್ಲದಿರುವ ಅಂಶ ಯಾವುದು ಅಂತ ಕ್ವಶನ್ಸ್ ಕೊಟ್ಟ. ರೆಗ್ಯುಲೇಟಿಂಗ್ ಕಾಯ್ದೆ ಹದಿನೇಳುನೂರ ಎಪ್ಪತ್ತ್ ಮೂರರಲ್ಲಿ ಈ ರೆಗ್ಯುಲೇಟಿಂಗ್ ಆಕ್ಟ್ ಏನೋ ಬರ್ತದೆ. ಹಾಗಾದ್ರೆ ಅದು ಬಂದಿದ್ದು ಏನೋ ಓಕೆ, ಅದಕ್ಕೆ ಸಂಬಂಧಿಸಿದಲ್ಲದಿರುವುದು ಅಂಶ ಯಾವುದು ಅಂತ ಕ್ವಶನ್ಸ್ ಕೊಟ್ಟ. ಗವರ್ನರ್ ಜನರಲ್ ಹುದ್ದೆಯ ರಚನೆ ಆಗ್ತದೆ. ಪ್ರತ್ಯೇಕ ಚುನಾವಣಾ ಮತಗಟ್ಟೆ ಆಗಿದ್ದು ಲಾರ್ಡ್ ಮಿಂಟೋ ಹತ್ತೊಂಬತ್ತು ನೂರ ಒಂಬತ್ತರ ಸಂದರ್ಭದಲ್ಲಿ ಪ್ರತ್ಯೇಕ ಚುನಾವಣಾ ಮತಗಟ್ಟೆಗಳನ್ನ ಅವ್ರೇನ್ ಮಾಡ್ತಾರಪ್ಪ ಅಂದ್ರ ಲಾರ್ಡ್ ಮಿಂಟೋ. ಹೀಗಾಗಿ ಲಾರ್ಡ್ ಮಿಂಟೋನನ್ನ ಕೋಮುವಾದಿ ಪಿತಾಮಹ ಅಂತ ಕೂಡ ನಾವೇನ್ ಮಾಡ್ತೇವಪ್ಪ ಅಂದ್ರ ಕರ್ಕೋತೇವೆ. ಹೀಗಾಗಿ ನಾವು ಆಪ್ಷನ್ಸ್ ಇದಕ್ಕ ಎರಡು ಏನ್ ಮಾಡಕಪ್ಪ ಅಂದ್ರೆ ಇದಕ್ಕೆ ಸಂಬಂಧಿಸಿದಲ್ಲದು ಅಂತ ಹಾಕ್ಬೇಕು. ಸುಪ್ರೀಂ ಕೋರ್ಟ್ ನ ಸ್ಥಾಪನೆ ಆಗ್ತದೆ, ನಿರ್ದೇಶಕ ಮಂಡಳಿಗಳ ರಚನೆ ಆಗ್ತವೆ, ಇವೆಲ್ಲ ರೆಗ್ಯುಲೇಟಿಂಗ್ ಕಾಯ್ದೆಗೆ ಸಂಬಂಧಿಸಿದಂತ ಅಂಶಗಳು. ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಾಗ್ತದಪ್ಪ ಅಂತ ಹೇಳ್ಕೊತ ಬಂದಾಗ, ಸರ್ ಟಿಪ್ಪು ಸುಲ್ತಾನ್ ಅಧಿಕಾರಾವಧಿ ಏನು ಅಂತೇಳಿ. ಟಿಪ್ಪು ಸುಲ್ತಾನ್ ಅಧಿಕಾರಾವಧಿ ನೀವು ಆ ಸಾಕಷ್ಟು ಜನರಿಗೆ ಅವ ಅಧಿಕಾರ ವಹಿಸ್ಕೊಂಡಿದ್ದೆಷ್ಟರಲ್ಲಿ ಗೊತ್ತಿಲ್ಲ, ಸಾಕಷ್ಟು ಜನರು ಅವ್ರಿಗೆ ನೆನಪಿಟ್ಟಿದ್ದೇನಪ್ಪ ಅಂದ್ರೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದೊಳಗೆ ಟಿಪ್ಪು ಸುಲ್ತಾನ್ ಏನಾಗ್ತಾನಪ್ಪ ಅಂದ್ರೆ ಹಸು ನೀಗ್ತಾನೆ. ಅದು ಹದಿನೇಳು ನೂರ ತೊಂಬತ್ತೊಂಬತ್ತು. ಇದ್ರಾಗ ಒಂದೇ ಆಪ್ಷನ್ಸ್ ಆಗೈತಿ, ನೀವು ಆಟೋಮೆಟಿಕ್ ಆನ್ಸರ್ನ ಏನ್ ಮಾಡ್ಬೋದಪ್ಪ ಅಂದ್ರೆ ಗುರುತಿಸಬಹುದು. ಒಟ್ಟು ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳು ನಡೀತವೆ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದೊಳಗಡೆ ಟಿಪ್ಪು ಸುಲ್ತಾನ್ ಏನ್ ಮಾಡ್ತಾನಪ್ಪ ಅಂದ್ರೆ ಹಸು ನೀಗ್ತಾನೆ. ಹೀಗಾಗಿ ಅವರ ಅಧಿಕಾರ ಅವಧಿ ಹದಿನೇಳುನೂರ ಎಂಬತ್ತೆರಡರಿಂದ ಹಿಡಿದು ಹದಿನೇಳುನೂರ ತೊಂಬತ್ತೊಂಬತ್ತರ ತನಕ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂತ ನೋಡ್ಕೊತ ಬಂದಾಗ, ಸರ್ ಕೆಳಗಿನ ಸರಿಯಾದ ಜೋಡಿಯನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ ನ ಕೊಟ್ಟಾನ. ಸರಿಯಾದ ಜೋಡಿಗಳನ್ನ ಗುರುತಿಸ್ರಿ ಅಂತ ನೋಡಿದಾಗ ಸರ್ ಬಕ್ಸಾರ್ ಕದನ ಆ ಯಾರ್ಯಾರಪ್ಪ ಅಂದ್ರೆ ನೋಡ್ರಿ, ಆನ್ಸರ್ ಮಾಡ್ರಿ.
ಬಕ್ಸರ್ ಕದನಕ್ಕೆ ಆನ್ಸರ್ ಮಾಡ್ರಿ. ಮೀರ್ ಜಾಫರ್ ಮತ್ತು ರಾಬರ್ಟ್ ಕ್ಲೈವ್. ರಾಬರ್ಟ್ ಕ್ಲೈವ್ ಇಲ್ಲಿ ಆ ಯಾವಪ್ಪ ಅಂದ್ರೆ ಪ್ಲಾಸಿ ಕದನದಲ್ಲಿ ಇರ್ತಾನೆ, ಹೀಗಾಗಿ ಬಕ್ಸರ್ ಕದನದಾಗಿಲ್ಲ, ಹೀಗಾಗಿ ತೆಗಿರಿ. ವಾಂಡಿವಾಶ್ ಕದನ, ಇದು ವಾಂಡಿವಾಶ್ ಕದನನ ಭಾರತ ದೇಶದ ವಾಟರ್ಲೂ ಕಾಳಗ ಅಂತ ಕೂಡ ಕರಿತೇವೆ. ಇದು ಫ್ರೆಂಚ್ ಅಂತ ಬರ್ಬೇಕು, ಇಲ್ಲಿ ಪೋರ್ಚುಗೀಸರ್ ಅಂತ ಬಂದೈತಿ, ಇದು ಹೋಯ್ತು. ಪ್ಲಾಸಿ ಕದನ ಸಿರಾಜ್ ಉದ್ದೌಲ ಮತ್ತು ಫ್ರೆಂಚ್ ರತ್ನ, ಸಿರಾಜ್ ಉದ್ದೌಲ ಮತ್ತು ರಾಬರ್ಟ್ ಕ್ಲೈವ್ ಅಂತ ಬರ್ಬೇಕಾಗಿತ್ತು, ಇದು ಕೂಡ ಏನಾಗುತ್ತಪ್ಪ ಅಂದ್ರೆ ತಪ್ಪಾಗ್ತದೆ. ಇನ್ನು ಪೋರ್ಟೋನೋವಾ ಕದನ Hyder Ali versus East India Company. ಇಲ್ಲಿ ಮೂರು ಅಲ್ಲಪ್ಪ ಅಂದ್ರ ಈಗ ಆಟೋಮೆಟಿಕ್ ನೀವು ರೈಟ್ ಆನ್ಸರ್ ಏನ್ ಹಾಕ್ಬೇಕಪ್ಪ ಅಂದ್ರೆ ಆಪ್ಷನ್ಸ್ ನಾಲ್ಕು ಹಾಕ್ಲೇಬೇಕು. ಕ್ಲಿಯರ್? ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಜವಾಹರ್ಲಾಲ್ ನೆಹರು ಅವರಿಗೆ ಸಂಬಂಧಿಸಿದಂತ ಹೇಳಿಕೆಗಳು ಯಾವುವು ಅಂತ ಕ್ವಶನ್ಸ್ ನ ಕೊಟ್ಟ. ಜವಾಹರ್ಲಾಲ್ ನೆಹರು ಅವರಿಗೆ ಸಂಬಂಧಿಸಿದಂತ ಪ್ರಮುಖ ಹೇಳಿಕೆಗಳು ಯಾವುವು ಅಂತ ಹೇಳಿ ನೋಡ್ಕೊತ ಬಂದಾಗ ಹತ್ತೊಂಬತ್ತು ನೂರ ಅರವತ್ತೇಳು ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು, ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿ, ಹತ್ತೊಂಬತ್ತು ನೂರ ಮೂವತ್ನಾಲ್ಕರಲ್ಲಿ ಕಾಂಗ್ರೆಸ್ನೊಳಗೆ ಸಮಾಜವಾದಿ ಪಕ್ಷದ ಸ್ಥಾಪನೆ, ನೆಕ್ಸ್ಟ್ ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರು. ನೋಡ್ರಿ ಇಲ್ಲಿ ಡಿ ಅಂತೂ ತಪ್ಪಾಗ್ತದ, ಸಾರಿ ಇದು ಡಿ ಆಗ್ಬೇಕು ಆಪ್ಷನ್ಸ್. ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅಂತ ಹೇಳಿ ಕರಿತೀವಿ, ಹೌದಾ? ಡಿ ಎಲ್ಲಿರ್ತದ ಅದು ತಪ್ಪ ಆನ್ಸರ್. ಆ ನೆಕ್ಸ್ಟ್ ಹತ್ತೊಂಬತ್ತು ನೂರ ಮೂವತ್ನಾಲ್ಕು ಕಾಂಗ್ರೆಸ್ನೊಳಗೆ ಸಮಾಜವಾದಿ ಪಕ್ಷದ ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಸ್ಥಾಪನೆ ಆಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ವಿದೇಶಾಂಗ ನೀತಿಯ ಶಿಲ್ಪಿನೂ ಕೂಡ ಇವ್ರು ಹೌದು. ಹತ್ತೊಂಬತ್ತು ನೂರ ಅರವತ್ತೇಳರ ರಾಷ್ಟ್ರೀಯ ಕಾಂಗ್ರೆಸ್ ಹತ್ತೊಂಬತ್ತು ನೂರ ಅರವತ್ತೇಳರಾಗ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೆದು ಎ ಎಲ್ಲಿರ್ತದೆ ಅದು ತಪ್ಪ. ಹೀಗಾಗಿ ಆಪ್ಷನ್ಸ್ ಒಂದು, ನೆಕ್ಸ್ಟ್ ಇದು ಹೋಯ್ತು, ಮತ್ತೆ ಇಲ್ಲಿ ಆಪ್ಷನ್ ಡಿ ತಪ್ಪದ ಹೇಳಿ ಇದು ಹೋಯ್ತು. ಆಟೋಮೆಟಿಕ್ ಆಪ್ಷನ್ ಸಿ ಈಗ. ಆ ಇನ್ನ ಕೊನೆಯ ಪ್ರಶ್ನೆ, ಇನ್ನೊಂದು ಪ್ರಶ್ನೆ ಇದೆ ನೋಡ್ರಿ, ಅದೊಂದು ಪ್ರಶ್ನೆಯನ್ನ ನೋಡ್ರಿ ನೋಡ್ರಿ ಸರ. ಆ ಇಲ್ಲಿ ಕ್ರಿಪ್ಸ್ ಆಯೋಗವನ್ನ ಭಾರತ ದೇಶಕ್ಕೆ ಕ್ರಿಪ್ಸ್ ಆಯೋಗ ಬರ್ತದೆ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ. ಕ್ರಿಪ್ಸ್ ಆಯೋಗವನ್ನ ಕಾಂಗ್ರೆಸ್ ತಿರಸ್ಕರಿಸಿತು. ಕ್ರಿಪ್ಸ್ ಆಯೋಗವು ಕೇವಲ ಬಿಳಿಯರ ಗುಂಪಾಗಿತ್ತು. ಇದರಲ್ಲಿ ಯಾವುದು ಸರಿ? ಎ ಮತ್ತು ಆರ್ ಎರಡೂ ಸರಿ, ಆದ ಆರ್ಗೆ ಎ ಸರಿಯಾದ ವಿವರಣೆ ಅಲ್ಲ. ಹ್ಮ್ ಹೀಗಾಗಿ ನಾವು ರೈಟ್ ಆನ್ಸರ್ ಏನಾಗ್ತಾವಪ್ಪ ಅಂದ್ರ ಆಪ್ಷನ್ಸ್ ಎರಡು ಏನಾಗ್ತಾವಪ್ಪ ಅಂದ್ರ ಸರಿ ಉತ್ತರವನ್ನು ಹಾಕ್ತೀವಿ. ಓಕೆ, ಇದು ಸ್ವಲ್ಪ ಏನಾಗಿದೆಪ್ಪ ಅಂದ್ರ ಸಾಯಂಕಾಲ ಆರೂವರೆ ಗಂಟೆಗೆ ಸ್ಟಾರ್ಟ್ ಆಗ್ಬೇಕಾದಂತ ಕ್ಲಾಸು ಸ್ವಲ್ಪ ಏನಾಗಿದೆಪ್ಪ ಅಂದ್ರೆ ಕಾರಣಾಂತರಗಳಿಂದ ಅದು ಸ್ಟುಡಿಯೋ ಸ್ವಲ್ಪ ವರ್ಕ್ ಆಗ್ಲಾರ್ಕ ಇಲ್ಲಿ ತನಕ ಕ್ಲಾಸಸ್ ಲೇಟ್ ಆಗ್ಬಿಡ್ತು. ಅದಕ್ಕೋಸ್ಕರ ಈಗ ಸಮಯ ಜಾಸ್ತಿ ಆಗ್ಯದ. ಇಲ್ಲಿಗೆ ಕ್ಲಾಸ್ನ ಏನ್ ಮಾಡ್ತೀನಪ್ಪ ಅಂದ್ರೆ ಸ್ಟಾಪ್ ಮಾಡ್ತೀನಿ. ನಾಳೆ ನಡೆಯುವಂತ ಈ ಎನ್ ಎಂ ಎಂ ಎಸ್ ಪರೀಕ್ಷೆಗಳನ್ನ ಯಾರ್ಯಾರು ಎಕ್ಸಾಮ್ ಬರೀತಿರ್ತಾರೆ ಎಲ್ಲರಿಗೂ ಆಲ್ the best. ಹಾ, ನಿಮ್ಮ ನಾಳೆ ಏನ್ ಮಾಡ್ತೀರಪ್ಪ ಅಂದ್ರೆ ನೀವು ಕೀ ಆನ್ಸರ್ಸ್ಗಳನ್ನ ನೋಡ್ತಿರ್ತೀರಿ. ನಮ್ಮ ಚಾನಲ್ ಏನ್ ಮಾಡ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಏನ್ ಮಾಡ್ತೀನಪ್ಪ ಅಂದ್ರೆ ಸಾಕಷ್ಟು ನಿಮ್ಗ ಕ್ಲಾಸಸ್ಗಳನ್ನ ಏನ್ ಮಾಡ್ತೀನಪ್ಪ ಅಂದ್ರೆ ಮಾಡಿ ಹಾಕ್ತಿರ್ತೀನಿ. ಧನ್ಯವಾದಗಳು ಎಲ್ಲರಿಗೂ. ಒಂದೇ ನಿಮಿಷ.